ಎಲ್ರಿಗೂ ನಮಸ್ಕಾರ. ಆತ್ಮೀಯ ಕುಲಬಾಂಧವರೇ, ಇವತ್ತು ನಾವು ಬೆಂಗಳೂರಿಗೆ ಬಂದಿದ ತಕ್ಷಣ ಬೆಂಗಳೂರಲ್ಲಿ ಕೆಂಪೇಗೌಡರ ನಗರ ಇದು, ನಮ್ಮ vokkaligaru ಸಂಘದ ಹೆಡ್ ಆಫೀಸ್ ಇದೆ. ಅದೊಂದು ಪ್ರೈಡ್ ಅಂದ್ಬಿಟ್ಟು ನಾವೆಲ್ಲ ತುಂಬ ಖುಷಿಯಿಂದ ಸಂತೋಷದಿಂದ ಇನ್ವಾಲ್ವ್ ಆಗ್ತೀವಿ. ಇನ್ನು ಕೆಲವರು ಹೇಳ್ತಾರೆ ಈ ಸಂಘದಿಂದ ನಮಗೇನು 5 ಪೈಸೆ ಯೂಸ್ ಇಲ್ಲ ಅಂತಾರೆ. ಇನ್ನು ಕೆಲವರು ಹೇಳ್ತಾರೆ ಮಠದಿಂದ ನಮಗೇನು ಯೂಸ್ ಇಲ್ಲ, ನಾವೊಂದು ಫೇಸ್ಬುಕ್ ಗ್ರೂಪ್ ಮಾಡಿದ್ದೀವಿ ಅದರಿಂದನೂ ಏನು ಯೂಸ್ ಇಲ್ಲ ಅಂತಾರೆ. ಯೂಸ್ ಕತೆ ಬಿಟ್ಬಿಡಿ, ಒಂದು ಸೈಡ್ಗೆ ಇಡೋಣ. ಅದಾದಮೇಲೆ ಫಸ್ಟು ನಾವೇನಾದರೂ ಪಡಿಬೇಕಾದ್ರೆ ನಮ್ಮ ಜಮೀನಲ್ಲಿ ಕರೆಕ್ಟಾಗಿ ಬೆಳೆ ತೆಗಿಯೋಕ್ಕೆ ಸ್ಟಾರ್ಟ್ ಆಗಬೇಕು. ಒಂದು ಕಡೆ ಜಮೀನೇ ಎಲ್ಲ ಸರಿಯಾಗಿ ಉಳಿದೆ ಹಾಳಾಗೋಗಿದ್ರೆ ಅದರಿಂದ ನಾವೇನು ಕೇಳೋಕ್ಕಾಗೋದಿಲ್ಲ. ಇವತ್ತು ನೇರವಾಗಿ ಮಾತಾಡೋದಾದರೆ ಸಜ್ಜೆಪಾಳ್ಯ ಜಮೀನೇನಿದೆ 97 ಎಕರೆ, ಅದು ನಮ್ಮ 100% ಸಂಘಕ್ಕೆ ಸೇರಬೇಕಾಗಿರೋ ಜಾಗ. ಅದು ಒಂದು ಟ್ರಸ್ಟ್ ಮತ್ತು ಸಂಘ ಸಹಭಾಗಿತ್ವದಲ್ಲಿ ಇರ್ತಕ್ಕಂಥ ಜಾಗ. ಇದನ್ನು ಯಾರಿಗೂ ಟ್ರಾನ್ಸ್ಫರ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಇದನ್ನು ಆಲ್ರೆಡಿ ಸುಪ್ರೀಂ ಕೋರ್ಟಿಂದನೂ ಕೆಲವು ಡೈರೆಕ್ಷನ್ಸ್ ಇದೆ, ಮತ್ತು ಈಗಾಗಲೇ ಹೈಕೋರ್ಟಲ್ಲಿ ಇದು ವಾಪಸ್ ನಮಗೆ ಅದರಲ್ಲಿ ಒಂದು 44 ಎಕರೆ ವಾಪಸ್ ಬಂದಿದೆ. ಇದೆಲ್ಲ ಒಂದು ಬದಿಗಿಟ್ಟು ಮಾತಾಡೋದಾದರೆ ಇಂತಹ ಒಂದು ಹೀನಿಯಸ್ ಆ್ಯಕ್ಟ್ ಯಾರೋ ಆಚೆಯವ್ರು ಬಂದು ಬೇರೆ ಕಮ್ಯುನಿಟೀಸ್ ಅವ್ರು ಬಂದ್ಬಿಟ್ಟು ನಮ್ಮ ಕಮ್ಯುನಿಟಿ ಅಂದ್ಬಿಟ್ಟು ಯಾವುದೋ ಸಿಕ್ತಪ್ಪ ಜಾಗ ಅಂತ ಯಾರೂ ಮಾಡಿಲ್ಲ. ಇಲ್ಲೆಲ್ಲ ಅಣ್ತಮ್ಮಂದ್ರ ಥರ ಎಲ್ಲ ಜಾತಿಯವರು ಚೆನ್ನಾಗಿದ್ದಾರೆ, ನಾವು ಸಾಮರಸ್ಯವಾದಿಗಳು. ಆದರೆ ನಮ್ಮಲ್ಲೇ ಇರ್ತಕ್ಕಂಥವ್ರು ಕೆಲವರು ಅಂಥ ಒಂದು 10,000 ಕೋಟಿ ಪ್ರಾಪರ್ಟಿ, ಇವತ್ತು 10,000 ಕೋಟಿ ದಾನ ಕೊಡೋಕ್ಕೆ ಯಾವ ತಾಕತ್ತಿರೋನಿದ್ದಾನೆ ನೀವೇ ಹೇಳ್ಬಿಡಿ. ಯಾರೋ ದೊಡ್ಡವ್ರು ಕೊಟ್ಟಿರೋದನ್ನ ಕಾಪಾಡಿಕೊಂಡು ನೆಕ್ಸ್ಟ್ ಜನ್ರೇಷನ್ಗೆ ಅದು ಎಲ್ರಿಗೂ ಸಮಾಜದಲ್ಲಿ ಒಂದು ಎಜುಕೇಷನ್ನು ಮತ್ತೊಂದು ಇನ್ಸ್ಟಿಟ್ಯೂಟ್ಸ್ ಆದರೆ ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಅದನ್ನು ನಾವು ಪ್ರೊಟೆಕ್ಟ್ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಯಾರೋ ನಮ್ಮ ಕಮ್ಯುನಿಟಿಯವರೇ ಕಬ್ಜಾ ಮಾಡಿದ್ದಾರೆ ಅಂದ್ಬಿಟ್ಟು ಅದನ್ನು ಕೇಳದೆ ಇರ್ತಕ್ಕಂಥದ್ದು ಎಷ್ಟು ಸರಿ? ಯಾಕೆ ಮಾತು ಹೇಳ್ತೀನಿ ಅಂತಂದರೆ, ಇವತ್ತು ಆ ಪ್ರಾಪರ್ಟಿನ ಕಬ್ಜಾ ಮಾಡಿ ಅದನ್ನು ಮಿಸ್ಯೂಸ್ ಮಾಡಿ ಇನ್ಅಪ್ರಾಪ್ರಿಯೇಟ್ ಡಾಕ್ಯುಮೆಂಟ್ಸನ್ನು ಮಾಡಿ ಹ್ಯಾಂಡ್ಲ್ ಮಾಡಿರ್ತಕ್ಕಂಥದ್ದು ಒಬ್ಬ ಸಿಟ್ಟಿಂಗ್ ಪೊಸಿಷನಲ್ಲಿರ್ತಕ್ಕಂಥ ಒಂದು ಪಕ್ಷದ ಒಬ್ಬ MLC. ಅವ್ರ ಹೆಸರು ನಾನು ಹೇಳಲಿಕ್ಕೆ ಹೋಗಲ್ಲ, ನೀವು ತಿಳ್ಕೊಳ್ಳಿ. ಪ್ರತಿಯೊಂದು ಹೇಳ್ತಾ ಹೋದರೆ ಅದೊಂದು ಸ್ಟೋರಿ ಥರ ಆಗ್ಬಿಟ್ಟೆ. ತಿಳ್ಕೊಳ್ಳಿ, ತಪ್ಪು ಮಾಡಿರೋರಿಗೆ ಚಪ್ಪಲಿಯಲ್ಲಿ ಹೊಡೀರಿ, ತಪ್ಪೇನಿಲ್ಲ. ಬುದ್ಧಿ ಕಲಿಸಿ, ತಪ್ಪೇನಿಲ್ಲ. ಅದಕ್ಕೆ ಸಪೋರ್ಟ್ ಕೊಟ್ಟು ಬ್ಯಾಕ್ಗ್ರೌಂಡ್ ಎಂಥ ಒಂದು ಪೊಲಿಟಿಕಲ್ ಪಾರ್ಟಿ ಅಂತಂದರೆ, ನಾವೇನೋ ಒಂದು ಸಮುದಾಯದವರೆಲ್ಲ ಈ ಪಾರ್ಟಿ ನಮ್ಮದು, ನಮ್ಮ ಸಮುದಾಯದ ಅಂತ ಬೀಗ್ತಾ ಇದ್ರಲ್ವ, ಅಂತಹ ಒಂದು ದೊಡ್ಡ ಪಾರ್ಟಿನೇ ಅದರ ಹಿಂದೆ ಇದೆ. ಅವರೇ ಇವತ್ತು 10,000 ಕೋಟಿ vokkaligaರ ಆಸ್ತಿಯನ್ನು ಮಟಾಶ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ಇದರಲ್ಲಿ 44 ಎಕರೆ ವಾಪಸ್ ಬಂದಿದ್ರು ಇನ್ನೂ ಮತ್ತೆ ರಾಜಕೀಯ ಷಡ್ಯಂತ್ರಗಳು ಕುತಂತ್ರಗಳು ಆಗ್ತಾ ಇದೆ. ನಾವು ಅಲ್ಲಿ ಇಲ್ಲಿ ಆ ಒಂದು ಜಯಂತಿ, ಈ ಒಂದು ಜಯಂತಿ, 101 ಜಯಂತಿಗಳಲ್ಲಿ ಎಲ್ಲ ಕಡೆ vokkaligaru ನಾಯಕತ್ವವನ್ನು ವಹಿಸ್ಕೊಂಡು ಹಾರಗಳು ಹಾಕ್ಸ್ಕೊಂಡು ಶಾಲುಗಳು ಹಾಕ್ಸ್ಕೊಂಡು ಮತ್ತು ನಾವು ಬೇರೆಯವ್ರಿಗೆ ಶಾಲುಗಳು ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನಿಮ್ಮ ಬುಡ, ನಿಮ್ಮ ಒಂದು ಬೇಸ್ಮೆಂಟ್ನೇ ಕಿತ್ತಾಕಿ ತೆಗೆದು ಬಿಸಾಡ್ತಾ ಇದ್ದಾರೆ. ಇಂಥ ವಿಷಯದಲ್ಲಿ ಇವತ್ತು ಬೇಜಾರಿನ ಸಂಗತಿ ಏನಂದ್ರೆ, ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಇದ್ದಿದ್ದಿದ್ರೆ ಈ ರೀತಿ ಆಗ್ತಾ ಇರಲಿಲ್ಲ. ಇವತ್ತು ಬಾಲಗಂಗಾಧರನಾಥ ಸ್ವಾಮೀಜಿಯವರ ಒಂದು ಜಾಗನ ತುಂಬಲಿಕ್ಕೆ ಯಾರೋ ಒಬ್ರು ಬರಲೇಬೇಕು. ನಮ್ಮ ಸಮುದಾಯದ ಒಳಪಂಗಡಗಳ ಐಕ್ಯತೆ ಬಗ್ಗೆ ಗಟ್ಟಿಯಾಗಿ ಮಾತಾಡೋ ಅಂಥ ತಾಕತ್ತಿರ್ತಕ್ಕಂಥ ಶಕ್ತಿಯುತರು ಒಬ್ಬರು ಇಲ್ಲ. ಎಲ್ಲರೂ ಶಕ್ತಿನ ಪಡೆದು ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಅದು ಅವ್ರ ಯುಕ್ತಿ ಅನ್ಕೊಂತ ಇದ್ದಾರೆ. ಇವತ್ತೆಲ್ಲ ನಾಳೆ ಕಾಲಭೈರವೇಶ್ವರ ಅವರೆಲ್ರಿಗೂ ಒಳ್ಳೆ ಬುದ್ಧಿ ಕೊಡಲಿ. ಆದರೆ ಬೇಜಾರಿನ ಸಂಗತಿ ಮತ್ತೊಮ್ಮೆ ಹೇಳ್ತೀನಿ, ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿ ಇದ್ದಿದ್ದಿದ್ರೆ ಇವತ್ತು ಒಳಪಂಗಡಗಳ ಐಕ್ಯತೆನೂ ಆಗ್ತಿತ್ತು, ಅದಕ್ಕೆ ಮಹತ್ವನೂ ಕೊಡ್ತಿದ್ರು. ಅದರ ಜೊತೆಗೆ ಇಂತಹ ಒಂದು ವಿಚಾರ ಬಂದಾಗ ನಮ್ಮ ಆಸ್ತಿ ಯಾಕೆ ಅದರ ಜವಾಬ್ದಾರಿ ಇವತ್ತು ಸಮಾಜದಲ್ಲಿ ದೊಡ್ಡವರು ಅನ್ಸ್ಕೊಂಡವರೆಲ್ಲ ಅಲ್ಲಿ ಬರಬಾರ್ದಾ? ಹಂಗಾದ್ರೆ ಬಡವರು, ಒಂದು vokkaligaರಲ್ಲಿ ಬಡವರು ಮತ್ತು ಮಿಡಲ್ ಕ್ಲಾಸ್ ಅವರು ಲಿಸ್ಟಲ್ಲೇ ಇಲ್ಲ, ಬಿಟ್ಬಿಡಿ, ಬೇರೆ ಕನ್ವರ್ಟ್ ಆಗಿಬಿಡ್ಲಿನಾ? ಈ ರೀತಿಯ ಒಂದು ವಾತಾವರಣ ಕ್ರಿಯೇಟ್ ಮಾಡಿ ತುಂಬ ಒಂದು ಕೆಟ್ಟ ವಾತಾವರಣ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ತಕ್ಕ ಶಾಸ್ತಿನ ತಿಳಿಸ್ಕೊಡ್ಬೇಕಾಗತ್ತೆ. ಆಮೇಲೆ ರಾಜಕೀಯಕ್ಕೋಸ್ಕರ ಬಕೆಟ್ ಹಿಡಿತಾ ಇರೋ ತರಲೆ ನನ್ನ ಮಕ್ಕಳೆಲ್ಲ ಕೆಲವರು ಇದ್ದಾರೆ ನೋಡಿ. ರಾಜಕೀಯ ಅವ್ರವ್ರ ರಾಜಕೀಯ ಅವ್ರವ್ರು ಮಾಡ್ಕೊಳ್ಳಿ, ಎಲ್ಲರೂ ಮನುಷ್ಯರೇ. ಯಾವ ಪಕ್ಷನೂ ಪಾಕಿಸ್ತಾನದಲ್ಲಿ ರಿಜಿಸ್ಟರ್ ಆಗಿಲ್ಲ, ಎಲ್ಲ ಪಕ್ಷನೂ ಒಂದೇ ಬೈಲ ಅಲ್ಲಿ ರಿಜಿಸ್ಟರ್ ಆಗಿರುತ್ತೆ. ಎಲ್ಲ ಪಕ್ಷನೂ ಲಾಸ್ಟಿಗೆ ಒಂದೇನೇ ಆನ್ಸರ್ ಕೊಡೋದು. ಇದನ್ನು ಮರ್ತೋಗ್ಬಿಟ್ಟು ನಿಮ್ಮ ನಿಮ್ಮ ಒಂದು ಇತಿಹಾಸ ಹಿನ್ನೆಲೆ, ನಿಮ್ಮ ಮಕ್ಕಳ ಭವಿಷ್ಯ, ಅವರ ಒಂದು ಸಂಪ್ರದಾಯಗಳನ್ನ ಮೇಲೆ ಮೀರಿ ನೀವು ಇವತ್ತು ರಾಜಕೀಯ ಪ್ರೇರಿತವಾಗಿ ಬದುಕ್ತಾ ಇದ್ದೀರಾ. ನಾಳೆ ಇದಕ್ಕೂ ನೀವು ಪಾಠ ಕಲಿತೀರಾ. ಇನ್ನೂ ಒಂದೇನಂತಂದರೆ, ಇಂತಹ ಒಂದು ನಮ್ಮ ಕೆಂಪೇಗೌಡರ ನಗರದಲ್ಲಿ ಈ ರೀತಿ ಹೀನಿಯಸ್ ಆ್ಯಕ್ಟ್ ಆದಾಗ ನಾವೆಲ್ಲ ಜಾಗೃತರಾಗದೇ ಇದ್ರೆ ಹೇಗೆ? ಇದಕ್ಕೆ ಒಂದು ದೊಡ್ಡ ವೇದಿಕೆ ಆಗಬೇಕು. ನಾವೆಲ್ಲ ಸಮಾನ ಮನಸ್ಥಿತಿಯಿಂದ ಬರಬೇಕು. ನಾಯಕತ್ವ, ನಾನು ದೊಡ್ಡವನು, ನಾನು ಏಜಲ್ಲಿ ದೊಡ್ಡವನು, ಏಜಲ್ಲಿ ಚಿಕ್ಕವನು ಅಂತ ಅಲ್ಲ, ಒಂದು ಉದ್ದೇಶಕ್ಕೋಸ್ಕರ ಇವತ್ತು ನಾವೆಲ್ಲ ಒಂದಾಗಿ ಆ ಒಂದು ಕಾನೂನಾತ್ಮಕವಾಗಿ ಇವ್ರಿಗೆಲ್ಲ ಪಾಠ ಕಲಿಸ್ಬೇಕು. ನಂತರ ಜಮೀನು ತಗೊಳ್ಳೋದ್ರ ಜೊತೆಗೆ ಯಾವ ಬೋಳಿ ಮಕ್ಳು ಇದಕ್ಕೆಲ್ಲ ಇನ್ವಾಲ್ವ್ ಆಗಿರ್ತಾರಲ್ವ, ಅಂಥವರನ್ನು ಶಿಕ್ಷೆಗೊಳಪಡಿಸ್ಬೇಕು. ಸಂವಿಧಾನ ಏನು ಅಂತ ಅವ್ರಿಗೆ ತೋರಿಸ್ಬೇಕು. ಏನು ದುಡ್ಡಿದ್ಬಿಟ್ರೆ, ನನಗೆ ಬ್ಯಾಕಪ್ ಇದ್ಬಿಟ್ರೆ ಇಷ್ಟ ಬಂದಂಗೆಲ್ಲ ಆಡ್ತೀನಿ ಅನ್ನೋಕ್ಕೆ ಇದು ಆ ಪಾಳೆಗಾರರ ಕಾಲ ಅಲ್ಲ. ಒಂದು ವೇಳೆ ಪಾಳೆಗಾರರ ಕಾಲ ಆಗಿದ್ದಿದ್ರೆ ಇವ್ರಿಗೆಲ್ಲ ಮತ್ತೆ ಹುಟ್ಟಬಾರ್ದು ಅನ್ನೋ ರೀತಿಯಲ್ಲಿ ಏನು ಮಾಡಬೇಕು ಅದನ್ನು ಮಾಡುವಂಥ ಶಕ್ತಿ ಒಂದು ಚಿಕ್ಕ ಹುಡುಗನಿಂದ ಹಿಡಿದು ಧರ್ಮದಿಂದ ಬದುಕ್ತಿರೋ ದೊಡ್ಡವನಿಗೂ ಇರುತ್ತೆ. ಅದನ್ನು ಮರಿಬಾರ್ದು. ಸ್ವಾಭಿಮಾನಕ್ಕೆ ಅದರದ್ದೇ ಆದಂಥ ಶಕ್ತಿ ಇರುತ್ತೆ. ಇವತ್ತು ಏನು ಮೆರಿತಿದ್ದೀರಾ ತಪ್ಪು ಮಾಡಿಬಿಟ್ಟು, ಅವ್ರಿಗೆಲ್ಲ ಪಾಠ ಕಲಿಸ್ಬೇಕು. ಈ ಸ್ಕ್ಯಾಮಲ್ಲಿ ಇನ್ವಾಲ್ವ್ ಆಗಿದ್ರಲ್ವಾ, ಸಮುದಾಯದ ಇಂಥ ಆಸ್ತಿನೆಲ್ಲ ಮೋಸ ಮಾಡಿ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಮಾಡಿ ಅನ್ಯಾಯ ಮಾಡಿದ್ರಲ್ಲ, ಈ ಕೆಲವರು ನಿರ್ದೇಶಕರು ಇದ್ದಾರೆ ಇದರಲ್ಲಿ, vokkaligaru ಸಂಘದ ನಿರ್ದೇಶಕರು. ನೋಡಿ, ಮೌನಂ ಸಮ್ಮತಿ ಲಕ್ಷಣಂ. ಯಾವನ್ ಈ ವಿಷಯದಲ್ಲಿ ಜವಾಬ್ದಾರಿ ಇದ್ದು ಮೌನವಾಗಿದ್ದಾರಲ್ಲ, ಅವ್ರನ್ನೂ ನಾವು ಬಿಡಬಾರ್ದು. ಇವರೇ ಕೆಲವ್ರನ್ನ ಕಾನೂನು ಪ್ರಕಾರ ಬೂಟಲ್ಲಿ ಹಾಕ್ಸ್ಬೇಕು.
ಇನ್ನು ಕೆಲವರನ್ನ ಕಾರ್ನರಲ್ಲಿ ಇಡಬೇಕು. ಅವ್ರು ಎಷ್ಟೇ ಪವರ್ಫುಲ್ ಇರಲಿ, ಮತ್ತೊಂದಿರಲಿ, ಪವರ್ ಫ್ಯೂಸ್ ಕಿತ್ತಾಕಬೇಕು, ಕಾರ್ನರಲ್ಲಿ ಇಡಬೇಕು. ಇಂಥ ಕೆಲಸನ ಇವತ್ತು ಸಮುದಾಯ ಮಾಡಬೇಕಾಗಿದೆ. ಇಷ್ಟಾದರೂ ನಾವು ಎಚ್ಚೆತ್ಕೊಂಡಿಲ್ಲ ಅಂತಂದರೆ ನಮ್ಮನ್ನು ಮತ್ತೆ ಕಾಪಾಡೋಕ್ಕೆ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಇವತ್ತಿಲ್ಲ. ಇದನ್ನು ಮರಿಬೇಡಿ. KH ರಾಮಯ್ಯನವರು ಬುದ್ಧಿ ಕಲ್ಸೋಕ್ಕೂ ಇಲ್ಲ. ಇನ್ನೊಂದು ವಿಧಾನಸೌಧ ಕಟ್ಸೋಕ್ಕೆ ಕೆಂಗಲ್ ಹನುಮಂತಯ್ಯನವರು ಇಲ್ಲ. ಇಷ್ಟೆಲ್ಲ ಇಲ್ಲದೆ ಇರೋದ್ರಿಂದ ಈ ಜವಾಬ್ದಾರಿನ ಯಾರೋ ಒಬ್ಬರು ಸಂಘಟಿತರಾಗಿ ಮುಂದೆ ಬಂದು, ಇದರಲ್ಲೇನು ಮತ್ತೆ ಒಂದು ದೊಡ್ಡೇನೋ ಹೋರಾಟ ಗಿರಾಟ ಏನಿಲ್ಲ, ಲೀಗಲ್ಲಾಗೆ ಇಂಥವ್ರನ್ನ ಲಾಕ್ ಮಾಡಬೇಕು. ಆಮೇಲೆ ಎಲ್ರಿಗೂ ಮಾಹಿತಿ ಗೊತ್ತಾಗಬೇಕು, ಯಾರು ಥರ್ಡ್ ಕ್ಲಾಸ್ಗಳು, ಇಂಥವ್ರ ಬಗ್ಗೆ ಎಲ್ರಿಗೂ ವಿಷಯ ಗೊತ್ತಿರಬೇಕು. ಇಂಥವ್ರಿಗೆ ಯಾವ ಕಾರಣಕ್ಕೂ ಅವ್ರು ಯಾವುದೇ ಪೊಲಿಟಿಕಲ್ ಪಾರ್ಟಿಯಲ್ಲಿರಲಿ ಅಂಥವ್ರನ್ನ ಸಪೋರ್ಟ್ ಮಾಡಬೇಡಿ, ಅವ್ರ ಸಪೋರ್ಟರ್ಸನ್ನು ಕೂಡ ಸಪೋರ್ಟ್ ಮಾಡಬೇಡಿ. ಆವಾಗ ಇವ್ರಿಗೆ ಬುದ್ಧಿ ಕಲಿಸ್ದಂಗೆ ಆಗುತ್ತೆ. ಎಲ್ಲೋ ಒಂದು ಕಡೆ ಸ್ವಾಭಿಮಾನನೇ ಇಲ್ವೇನೋ ಈ ಜನಕ್ಕೆ ಅನ್ನೋ ಒಂದು ಮೆಸೇಜನ್ನು ಕೊಡ್ತಿದ್ದಾರೆ ಸಮಾಜದಲ್ಲಿ. ಅದು ನಿಲ್ಲಬೇಕು. ಅದು ಕೇವಲ ಸ್ವಾಭಿಮಾನಿಗಳಿಂದ ಮಾತ್ರ ಎಲ್ಲ ಒಂದು ಸಂಪ್ರದಾಯಗಳನ್ನು ರಕ್ಷಿಸೋಕ್ಕೆ ಸಾಧ್ಯ. ನಾವು ಸಾಮರಸ್ಯವಾದಿಗಳು, ಅದನ್ನು ಸಮಾಜಕ್ಕೆ ತೋರಿಸ್ಬೇಕು. ಇಂತಹ ಹಲ್ಕಟ್ ಜನರಿಗೆ ಎಲ್ಲಿ ಏನು ಮಾಡಬೇಕೋ ತಂತ್ರಗಾರಿಕೆ ಅದನ್ನು ಮಾಡೋಕ್ಕೆ ನಾವೆಲ್ಲ ಒಂದಾಗಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಮೆಸೇಜನ್ನು ಎಲ್ಲ ಸ್ವಾಮೀಜಿಯವರು ಕೇಳಿಸ್ಕೊಳ್ಳಿ. ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಒಂದು ಇಚ್ಛಾಶಕ್ತಿ ಏನಿತ್ತು, ಅವರ ಸಮುದಾಯದ ಬಗ್ಗೆ ಒಲವೇನಿತ್ತು, ಎಲ್ಲೋ ನಿಮ್ಮಲ್ಲಿ ಯಾರಲ್ಲೂ ಕಾಣ್ತಾ ಇಲ್ಲ. ಐಷಾರಾಮಿ ಜೀವನಗಳನ್ನು ಕಲ್ತ್ಕೊಂಡ್ಬಿಟ್ಟಿದ್ದೀರಾ. ನಾವು ನೀವು ಚೆನ್ನಾಗಿರಲಿ ಅಂತಾನೆ ನಾವು ಇಷ್ಟಪಡೋದು. ಎಲ್ಲೇ ಹೋದ್ರೂ ಕೂಡ ನಮ್ಮ ಸ್ವಾಮೀಜಿ ಅಂತೀವಿ, ಆದರೆ ಆ ನಮ್ಮತನ ಅನ್ನೋದು ನಿಮ್ಮಲ್ಲಿ ಕಾಣಿಸ್ತಾ ಇಲ್ಲ. ನಿಮ್ಗೆ ಇವತ್ತು ರಿಸೋರ್ಸಸ್ ಇದೆ, ಸಪೋರ್ಟ್ ಇದೆ, ಒಂದು ಸೀನಿಯರ್ ಕೌನ್ಸಿಲ್ ಅಡ್ವೊಕೇಟ್ನ ನೀವೇ ಇಡ್ಬೋದು. ನಿಮ್ಮ ಸಮುದಾಯ ಇದು, ನಮ್ಮ ಸಮುದಾಯ ಇದು, ನಮ್ಮೆಲ್ಲರ ಶಕ್ತಿ ಇದು. ಅಂಥದ್ದನ್ನು ನಾನು ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ. ಆಮೇಲೆ ರಾಜಕೀಯದವ್ರ ಜೊತೆ ಎಲ್ಲೋ ಒಂದು ರೀತಿ ಸೆಟಲ್ಮೆಂಟ್ ಕೂಡ ಕೆಲವ್ರು ಮಾಡ್ಕೊಂಡಿದ್ದಾರೆ ಅಂತ ವದಂತಿಗಳಿದೆ. ಆ ವದಂತಿಗಳು ಸತ್ಯ ಆಗೋದು ಬೇಡ. ಸಮುದಾಯಕ್ಕಿಂತ ಯಾರೂ ದೊಡ್ಡವರಲ್ಲ. ಅದು ಎಂಥ ದೊಡ್ಡ ಮನುಷ್ಯ ಇರ್ಬೋದು, ಅವ್ರಿಗೆ ಮತ್ತೊಂದು ಇರ್ಬೋದು. ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀನಿ, ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿರವರ ಮನಸ್ಥಿತಿ ಏನಿತ್ತು ಆ ರೀತಿಯಂತೆ ದಯವಿಟ್ಟು ಮುಂದೆ ಬನ್ನಿ. ಸಜ್ಜೆಪಾಳ್ಯ ಜಮೀನನ್ನು ಉಳಿಸೋದಕ್ಕಾದರೂ ಆ ಒಂದು ಉದ್ದೇಶಕ್ಕಾದರೂ ಒಂದಾಗಿ ನೆಕ್ಸ್ಟ್ ಜನ್ರೇಷನ್ನಿಗೆ ಬರಲಿ. ಇದರ ಹೋರಾಟ ಮಾಡೋರ್ಗೆ ಯಾವ ಒಂದು ಇದು ಬೇಕಾಗಿಲ್ಲ, ಅದ್ರ ಕ್ರೆಡಿಟ್ ಯಾರಿಗೂ ಬೇಕಾಗಿಲ್ಲ. ನೆಕ್ಸ್ಟ್ ಮಕ್ಕಳಿಗೆ ಒಂದಲ್ಲಿ ಸ್ಕೂಲೋ ಕಾಲೇಜೋ ಹಾಸ್ಟ್ಲೋ ಆದರೆ ನಮ್ಮದು ಅಂತ ಇಲ್ಲಿರುತ್ತೆ. ಯಾರು ಒಂದು 10 ರೂಪಾಯಿ ದಾನ ಮಾಡೋದು ಕಷ್ಟ ಇದೆ ಇವತ್ತು. ಅಂಥ ಪರಿಸ್ಥಿತಿಗೆ ಜನ ಕೆಟ್ಟು ಹೋಗಿದ್ದಾರೆ. ದಯವಿಟ್ಟು ಎಚ್ಚೆತ್ಕೊಳ್ಳಿ, ಜಾಗೃತರಾಗಿ. ಈ ರೀತಿಯ ಒಂದು ವೈಚಾರಿಕತೆನ ಎಲ್ಲರೂ ಶೇರ್ ಮಾಡಿ ಮಾತಾಡಿ. ಇದರಲ್ಲಿ ಯಾರ್ಯಾರನ್ನೋ ಉಪ್ಸೋದು ಬೇಡ. ನೀವು ಯಾರನ್ನಂತ ಇದ್ರೆ ಅವ್ರಿಗೆಲ್ಲ ಬಕೆಟ್ ಇಟ್ಕೊಂಡು ಅವ್ರಿಗೆ ಸಪೋರ್ಟ್ ಕೊಡೋದು ಬೇಡ. ಇಲ್ಲೇನಾನ ಮಾತಾಡೋಂಗಿದ್ರೆ ಇಂಥದ್ದು ನೇರವಾಗಿ ಮಾತಾಡೋಂಥದ್ದಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ಸಲ್ಲಿ ಕೂಡ ಅಷ್ಟೇ ಬುದ್ಧಿ ಇಟ್ಕೊಂಡು ಮಾತಾಡಿ. ನೀವು ಯಾವುದೋ ಒಂದು ಪಕ್ಷನೋ ಅಥವಾ ಒಬ್ಬ ಪರ್ಸನ್ನನ್ನು ಬ್ಯಾಕಪ್ ಮಾಡೋಕ್ಕೆ ಹೋಗಬೇಡಿ. ಇದು ಕೇವಲ ಸಮುದಾಯಿಕ ವಿಚಾರ. ಸಮುದಾಯಿಕ ಮಟ್ಟದಲ್ಲಿ ನೋಡೋಂಗಿದ್ರೆ ಮಾತ್ರ ಕಮೆಂಟ್ ಮಾಡಿ, ಇಲ್ಲ ತುಂಬ ಕೆಟ್ಟದಾಗುತ್ತೆ, ಬರೋ ದಿನಗಳು ತುಂಬ ಕೆಟ್ಟದಾಗಿರುತ್ತೆ. ಜೈ ಶ್ರೀ ಗುರುದೇವ, ಜೈ ಕೆಂಪೇಗೌಡ.